ನಮಗೆಲ್ಲ ಗೊತ್ತಿದ್ದಂಗೆ, ನನಗೆ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ MPಗಳಲ್ಲಿ ಯಾರನ್ನ ಕೆಲಸ ಮಾಡಿದಾರೆ ನಂಬರ್ 1 ಸುರೇಶ್ ಅವರು.
ನೀನು ಯಾಕೆ ನನ್ನ ನೋಡ್ತಾ ಯಾರು ಮತ್ತೆ ಕೈ ಹಿಡ್ಕೊಂಡಿದ್ದು ನೀನು?
ಆ ಜನ ಆ ಕೆಲಸಕ್ಕೆ ಲೆಕ್ಕಕ್ಕಿಟ್ಟಿಲ್ಲ, ಸೋಲ್ಸಿದಾರಂತ ಆ ನೋವು ಬಂದು ಸಾಹೇಬ್ರು ಮಾತಾಡ್ಕೊಂಡು ಹೋಗಿದ್ದೀನಿ ಅಷ್ಟೇ.
ಅಲ್ಲ, ತಲೆ ಕೈ ಹಿಡ್ಕೊಂಡು ಇಲ್ಲ, ನೀನು
ಏನು ಸರ್ ಸೋಲ್ಗೆ ಏನಾದರೂ ಕಾರಣ ಏನು ಸರ್? ನಿಖರವಾಗಿ ಏನಾದರೂ ಅತಿಯಾದ ಆತ್ಮವಿಶ್ವಾಸ, ಗ್ಯಾರಂಟಿ?
ಅದೇ ಹೇಳ್ತಲ್ಲ, ನಮಗೆಲ್ಲ ಆಶ್ಚರ್ಯ. ನಮಗೆಲ್ಲ ಸುರೇಶ್ ಅಂತ ಅವರು ಸೋಲ್ತಾರಂದ್ರೆ ನಮಗೆಲ್ಲ ಆಶ್ಚರ್ಯ.
ಟಿವಿ ಲೋಗೋ ಮಾಡಲ.
ನಾನು ಹೇಳಿಲ್ಲ ಅದಕ್ಕಿಂತ ಮುಂಚೆ, ಇಡೀ ದೇಶದಲ್ಲಿ ಯಾರನ್ನ MP ಕೆಲಸ ಮಾಡ್ತಾ ಇದ್ದಿದ್ದು ಅಂದರೆ ಸುರೇಶ್ ಸಾಹೇಬರು. ನನ್ನ ಅನಿಸಿಕೆ ಬೇರೆಯವರು ಸಂಡೇ ಆದರೂ ರಜಾ ತೊಗೊಳ್ತಾ ಇದ್ರು, ಆ ಸಂಡೇನೂ ರಜಾ ತೊಗೊಳ್ತಾ ಇಲ್ಲ. ಒಂದು ಆಫೀಸರ್ಗಳು ಏನು ಕೆಲಸ ಮಾಡೋರು, ಆ ಕ್ಷೇತ್ರದಲ್ಲಿ ಯಾವ್ದಾರ ಒಂದು ತಾಲೂಕಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪ್ರೋಗ್ರಾಮ್ ಕಾರ್ಯಕ್ರಮ ಹಾಕ್ಕೊಂಡು ಪ್ರತಿದಿನ ಅಲ್ಲೇ ಇರೋರು. ಅಂಥವ್ರನ್ನ ಜನ ಸೋಲ್ಸಿದಾರಂತ ಎಲ್ಲ ಒಂದು ಕಡೆ ನೋಡ್ತಾರೆ.
ಸರ್, ಒಂದ್ ಕಡೆ ಬೆಂಗಳೂರು ಗ್ರಾಮಾಂತರ.
ಸರ್, ನಿಮ್ಮ ಹಳೆ ಸ್ನೇಹಿತರು ಮತ್ತೆ ಬಿಜೆಪಿ ಸ್ನೇಹಿತರು ಸೇರಿ ಜಿದ್ದಿಗೆ ಬಿದ್ದು ಸೋಲ್ಸದ ಅಂತ.
ಜಿದ್ದಿಕ್ಕಿಲ್ಲ, ಜನ ತೀರ್ಮಾನ ಮಾಡೋರು, ಅವ್ರು ಜಿದ್ದಿಲ್ರಿ. ಜನ ಮತ ಕೊಡೋರು ಯಾರು? ಜನ. ಈಗ ಸೋಲ್ಸಿರೋದು ಯಾರು? BJP JDS ಅಂತ ಹೇಳೋಕ್ಕಾಗಲ್ಲ ನಾವು. ಜನ ನಮಗೆಲ್ಲ ಇಂಥ ಒಳ್ಳೆಯವ್ರನ್ನ ಕೆಲಸ ಮಾಡೋರ್ನ ಇಲ್ಲಿ ಸೋಲ್ಸಿದಾರಂತ ನಮ್ಮ ನೋವು.
ಸರ್, ಒಂದ್ ಕಡೆ ಬೆಂಗಳೂರು ಗ್ರಾಮಾಂತರ ಕಳ್ಕೊಂಡ್ರು 9 ಸ್ಥಾನ ಗಳಿಸಿದೆ ಕಾಂಗ್ರೆಸ್.
ಈಗ ನಾವು 1 ಗೆದ್ದಿದ್ವಿ, 9 ಗೆದ್ದಿದ್ವಿ, ಅದೆಲ್ಲ ನಮ್ಗೆ ಸಂತೋಷ ಸಂತೋಷ ಆಗುತ್ತೆ. ನಡಿ.
Thank you.